ಅಲ್ಲ, ಸ್ಟಾರ್ಟಿಂಗ್ ನನಗೆ ಬೇಡ ಅಂತ ಆಯಿತು. ಒಂದು 10, 15, 20 ದಿನಲ್ಲಿ ಬೇಡ ಅಂತ ಬಿಟ್ಟು ಹೋಗ್ಬಿಡೋಣ ಅಂತ ಆಯಿತು. ಮತ್ತು ನೋಡೋಣ, ಎಷ್ಟು ಕಷ್ಟ ಆದರೂ ನೋಡೋಣ, ಈ ಥರ ಇದು ಅಂತ ಬಿಟ್ಟು ಲಾಸ್ಟಿಗೆ ನನಗೆ ಸೆಟ್ ಆಗ್ಬಿಡ್ತು. ಇದು ಗಾಡಿ ತಮಿಳ್ನಾಡು ಗಾಡಿ.
ತಮಿಳ್ನಾಡು ಗಾಡಿನ?
ಇದು ಟೆಂಡರು.
ಟೆಂಡರು.
ಗ್ಯಾಸ್ ಹೊಡಿತಾ ಇರೋದು. ಅದು ಮೊಬೈಲು, ಯಾವ ಬೆಂಕಿ ಬೊಟ್ಟಿ, ಬಾಚಣಿಗೆ.
ಸರ್, ಇವಾಗ ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಅದು ಲಾಸ್ಟ್ ಅಲ್ಲಿ ಒಂದು ಬ್ಯಾರ್ಜಿಂಗ್ ಬರ್ದಿದ್ದಾರಲ್ವಾ ವಾರ್ನಿಂಗ್ ಅಂತ.
ಅದು ಏನಂತಾರೆ, ಟೆಂಡರ್ಲಿ ರೂಲ್ಸ್ ಉಂಟು, ಆ ರೂಲ್ಸ್ ಪ್ರಕಾರನೇ ನಡಿಬೇಕು.
ಏನೆಲ್ಲ ರೂಲ್ಸ್ ಇದೆ ಸರ್?
ರೂಲ್ಸು ಏನಂತಂದರೆ, ಒಳಗೆ ಹೋಗ್ಬೇಕಾದ್ರೆ ನಾವು ನಮ್ದೊಂದು 16 ಗಾಡಿಗೆ ಮಾಡಿಲ್ಲ, ಹೊಸ ಗಾಡಿಗೆ ಮಾಡಿಲ್ಲ.
ಹೊಸ ಗಾಡಿಗೆ
ಈಗ ಮಾಡ್ತಾರೆ, ನಾಳೆ ನಾಡ್ದು ಮಾಡ್ತಾರೆ.
ಮಾಡ್ತಾರೆ.
ಮಾಡ್ತಾರೆ. ಅದು ಇಷ್ಟೇ ಸ್ಪೀಡ್ಲಿ ಹೋಗೋದು. ಮತ್ತು ರಾತ್ರಿ 11 ಗಂಟೆ ಮೇಲೆ ಇವತ್ತು ಗಂಟೆ ನಮ್ಮ ಭಾರತ ಗ್ಯಾಸಲ್ಲಿ ಇವತ್ತು ಗಂಟೆ ಆಗಿಲ್ಲ. ಅದು ಏನಂತಂದರೆ, ಅದು ಫೀಲಿಂಗ್ ಮಾಡಿ ಸೀಲ್ ಮಾಡೋದು ಉಂಟಲ್ಲ, ಅದು ಕರೆಕ್ಟ್ ಮಾಡಿದ್ರೆ ಏನಾಗೋದಿಲ್ಲ. ಮತ್ತು ಎರಡನೇ ಅಂತಂದರೆ, ಕ್ಯಾಂಟೀನ್ ಊಟ ಹಿಡಿದ್ರೆ, ಪ್ರತಿ ಒಂದು ಮೆಡಿಕಲ್ ಹಿಡಿದ್ರೆ ಊಟ ತಿಂಡಿ ಮೆಡಿಕಲ್ ಹುಷಾರಿದ್ರೆ ಅವ್ರು ಕಾರ್ ಕೊಡ್ತಾರೆ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ರಾಜಾ ಸರ್ ಇದ್ದಾರೆ. Welcome sir. Sir, ಎಲ್ಲಿ ಸರ್ ನಿಮ್ಮೂರು?
ನಮ್ಮೂರು ಮಡಿಕೇರಿ.
ಮಡಿಕೇರಿ. ಈ ಗಾಡಿ ಸಹ ಅಲ್ಲಿಂದನಾ?
ಗಾಡಿ ಅಲ್ಲಿದಲ್ಲ.
ಎಲ್ಲಿಂದ ಸರ್ ಗಾಡಿದು?
ಇದು ಗಾಡಿ ತಮಿಳ್ನಾಡು ಗಾಡಿ.
ತಮಿಳ್ನಾಡು ಗಾಡಿನಾ?
ಇದು ಟೆಂಡರು.
ಟೆಂಡರು.
ಗ್ಯಾಸ್ ಹೊಡಿತಾ ಇರೋದು.
ಹೇಗೆ ಸರ್ ಕಾಂಟ್ಯಾಕ್ಟ್ ಎಲ್ಲ?
ಕಾಂಟ್ರಾಕ್ಟ್ ಅಂತ ಹೇಳಿದ್ರೆ ಅದು ಟೆಂಡರು, ಇದು ಭಾರತ್ ಗ್ಯಾಸ್ದು ಟೆಂಡರು.
ಎಷ್ಟು ವರ್ಷ ಬರುತ್ತೆ ಟೆಂಡರ್?
5 ವರ್ಷಕ್ಕೆ ಒಂದ್ಸಲ.
ಆದ್ಮೇಲೆ ಈ ಗಾಡಿ ಚೇಂಜ್ ಆಗತ್ತಾ?
ಅದು ಚೇಂಜ್ ಆಯಿತು.
ಚೇಂಜ್ ಮತ್ತೆ ಬೇರೆ ಕಡೆ ಹೋಗುತ್ತೆ.
ಚೇಂಜ್ ಮಾಡ್ತಾರೆ. ಬೇರೆ ಯಾರು ಟೆಂಡರ್ ಹಾಕಿದ್ರು ಅವರಿಗೆ ಟೆಂಡರ್ ಕೊಡ್ತಾರೆ. ಕಮ್ಮಿಲಿ ಯಾರು ಹಾಕಿದ್ರು, ಇದು ಸೆಂಟ್ರಲ್ ಗೌರ್ಮೆಂಟು.
ಓಕೆ.
ಟೆಂಡರ್ ಯಾರು ಕಮ್ಮಿಲಿ ಹಾಕಿದ್ರು ಅವರಿಗೆ ಟೆಂಡರ್ ಕೊಡೋದು.
ಅವರಿಗೆ.
ಅವರಿಗೆ ಯಾರು ಜಾಸ್ತಿ ಹಾಕಿದ್ರು ಅವರಿಗೆ ಟೆಂಡರ್ ಕೊಡೋಕ್ಕಿಲ್ಲ.
ಅಂದ್ರೆ ಕಿಲೋಮೀಟರ್ ಲೆಕ್ಕನ ಜಾಸ್ತಿ ಬಾಡಿಗೆ?
ಬಾಡಿಗೆ ಎಷ್ಟೊಂದು ಗೊತ್ತಿಲ್ಲ ನಮಗೆ. ಏನಂತಂದರೆ ಕಿಲೋಮೀಟ್ರಿಗೆ 6 ರೂಪಾಯಿ ಸಂಬಳ.
ನಿಮಗೆ?
ನಮಗೆ.
ನಿಮಗೆ.
ನಮಗೆ. ಅವ್ರಿಗೆ ಎಷ್ಟು ಸಿಗ್ತಂತ ನಮಗೆ ನಮ್ಮ ಹತ್ರ ಹೇಳೋಕ್ಕಿಲ್ಲ. ನಮಗೆ ಪ್ಲ್ಯಾಂಟ್ ಅವರು ಹೇಳೋಕ್ಕಿಲ್ಲ, ಇವು ಅವರು ಹೇಳೋದಿಲ್ಲ.
ಯಾರು ಹೇಳೋದಿಲ್ಲ?
ಇಲ್ಲ, ಹೇಳೋದಿಲ್ಲ.
ಎಷ್ಟು ಗಾಡಿ ಇದೆ ಸರ್ ಈ ನಿಮ್ಮ ಕಂಪನಿಯಲ್ಲಿ?
ನಮ್ಮ ಈ ಕಂಪನಿದು 9 ಗಾಡಿ ಉಂಟು.
9.
9.
ಯಾವ ಕಂಪನಿ ಸರ್ ಇದು?
ಚಂಗುಟ್ಟ ಅಂತ ಹೇಳ್ಬಿಟ್ಟು.
ತಮಿಳ್ನಾಡವ್ರದ್ದು.
ತಮಿಳ್ನಾಡು.
ರಾಜ್ಯ ಬಿಟ್ಟು ರಾಜ್ಯ ಕೊಡ್ಬೋದಾ?
ಹಾಂ, ಕೊಡ್ಬೋದು ಕೊಡ್ಬೋದು.
ಏನು?
ಅದು ತಮಿಳ್ನಾಡು, ಇದು ಸೆಂಟ್ರಲ್ ಗೌರ್ಮೆಂಟು. ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಟೆಂಡರ್ ಕರಿಬೋದು.
ಹೌದು, HPCL, MRPL ಆ ಥರ.
ಹಾಂ, ಏನು ಬೇಕಾದ್ರೂ ಮಾಡ್ಬೋದು.
ಹಾಗೆ
ಇದು ಏನಂತಾರೆ, ಟೆಂಡರ್ಲಿ ರೂಲ್ಸ್ ಉಂಟು, ಆ ರೂಲ್ಸ್ ಪ್ರಕಾರನೇ ನಡಿಬೇಕು.
ಏನೆಲ್ಲ ರೂಲ್ಸ್ ಇದೆ ಸರ್?
ರೂಲ್ಸು ಏನಂತಂದರೆ, ಒಳಗೆ ಹೋಗ್ಬೇಕಾದ್ರೆ ನಾವು ಬೀಡಿ, ಸಿಗರೇಟು ಮತ್ತು ಹಿಮಾಲ, ಯಾವುದು ಮೊಬೈಲು, ಯಾವ ಬೆಂಕಿ ಬೊಟ್ಟಿ, ಬಾಚಣಿಗೆ, ಅದು ಯಾವುದು ಒಳಗೆ ತಗೊಂಡೋಗಂಗಿಲ್ಲ. ಅದೆಲ್ಲ ಬೀಗ ಹಾಕ್ಬಿಟ್ಟು ಒಳಗೆ ಇದು ಹೊರಗೆ ಮಡಗಬೇಕು.
ಓಕೆ.
ಹೊರಗೆ ಮಡಗಿಬಿಟ್ಟು ನಾವು ಶೂ, ಹೆಲ್ಮೆಟು ಮತ್ತು ಖಾಕಿ ಶರ್ಟು, ಖಾಕಿ ಪ್ಯಾಂಟು ಹಾಕ್ಕೊಂಡು ಒಳಗೆ ಹೋಗ್ಬೇಕು.
ಯೂನಿಫಾರ್ಮ್ ಮೇಲೆ.
ಹೌದೌದು,
ಏನಕ್ಕೆ ಅದು ಆ ಥರ ರೂಲ್ಸ್?
ಅದು ಸೆಂಟ್ರಲ್ ಗೌರ್ಮೆಂಟ್ದು ರೂಲ್ಸೇ ಹಾಗೆ. ಒಂದಕ್ಕೆ ಒಂದು ಇದಾಗ್ಬಿಟ್ಟು ಗ್ಯಾಸ್ ಇದಾಗುವಾಗ ಟಚ್ ಆಯ್ತು ಅಂತ ಹೇಳ್ಬಿಟ್ಟು, ಬೆಂಕಿ ಹಿಡಿತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅವರು ಒಳಗೆ ಬಿಡೋದಿಲ್ಲ.
ಯಾವ್ದು ಬಾಚಣಿಗೆನಾ?
ಹೌದೌದು,
ಅದರಿಂದನೂ ಬೆಂಕಿ ಆಗತ್ತಾ?
ಆಯ್ತು ಆಯ್ತು. ನಮ್ಮ ಕೂದಲಿಂದ ಒಂದಕ್ಕೊಂದು ಕೂದಲು ಇದಾಗ್ಬಿಟ್ಟು ಹೊಗೆ ಬರೋಗ ಟಚ್ ಆಗ್ಬಿಟ್ರೆ ಅದು ಡೇಂಜರ್ ಅಲ್ಲ, ಅದಕ್ಕಾಗಿ ಅವರು ಒಳಗೆ ಬಿಡೋಕ್ಕೆ ಎಲ್ಲ ನಾವು ಬೀಗ ಹಾಕ್ಬಿಟ್ಟು ಮಡಗಿಬಿಟ್ಟು ಹೋಗ್ಬೇಕು.
ಹೌದು, ಅದು ಒಳಗ. ಹಾಗೆ ಅಲ್ಲೊಂದು ಬಾಕ್ಸ್ ಇದೆಯಾ?
ಬಾಕ್ಸು ಸಪ್ರೇಟ್ ಬಾಕ್ಸು, ಕೀ ಮತ್ತು ನಮಗೆ ಮಡಗಲಿಕ್ಕೆ ಅದು ಸೀರಿಯಲ್ ಪ್ರಕಾರ ಕೊಡ್ತಾರೆ. ಸೀರಿಯಲ್ ಪ್ರಕಾರನೇ ನಾವು ಅಲ್ಲಿ ಮಡಗಿ ಹೋಗ್ಬೇಕು. ಆ ಬಾಕ್ಸು ನಮಗೆ ನಿನ್ನೆ ನನಗೆ 26 ಕೊಟ್ಟಿದ್ದರು. ಅದು ಆ ಕೀ ಅದು ಎಷ್ಟು ನಂಬರ್ ಉಂಟು ಆ ಬಾಕ್ಸಲ್ಲಿ ನಾವು ಮಡಗಬೇಕು.
ಚೇಂಜ್ ಆಗ್ತಾ ಇರತ್ತಾ? ಅದು ನಿಮಗಂತ ಫಿಕ್ಸ್ ಇಲ್ಲ, ಆ ಬಾಕ್ಸ್ ಚೇಂಜ್ ಆಗ್ತಾ ಇರತ್ತೆ
ಇಲ್ಲಿ ಚೇಂಜ್ ಆಯ್ತಾ ಇರ್ತದೆ ಸೀರಿಯಲ್ ಪ್ರಕಾರ. ನಮಗೆ ಸ್ಲಿಪ್ ಬರೋದು ಸೀರಿಯಲ್ ಪ್ರಕಾರ ಬರೋದು.
ಸೀರಿಯಲ್ ಪ್ರಕಾರ.
ಹಾಂ, ಹೌದು.
ಓಕೆ
ನಮಗೆ ಮತ್ತೆ ಮುಂದೆ ಹೋದ ಹಿಂದೆ ಹೋದ ಅಂತ ಏನು ಭೇದ ಭಿನ್ನ ಮಾಡೋಕ್ಕಿಲ್ಲ. ನಾವು ಹೋಗ್ಬಿಟ್ಟು ರಿಪೋರ್ಟ್ ಮಾಡಿದ್ರೆ ಆ ಸೀರಿಯಲ್ ಪ್ರಕಾರ ಕೀ ಕೊಡಿ ಅಂತಂದರೆ ಆ ಕೀ ಕೊಡ್ತಾರೆ. ಆ ಕೀಗೆ ನಾವು ಮಡಗಬೇಕು.
ಸರ್, ಎಲ್ಲೆಲ್ಲಿ ಲೋಡ್ ಆಗತ್ತೆ ಇದು?
ಇದು ಮಂಗಳೂರು ಬೈಕಬಾಡಿ, ಬೈಕಬಾಡಿಂದ 1.5 ಕಿಲೋಮೀಟ್ರಿಂದ ಒಳಗೆ ಅವ್ರು ಎಲ್ಲಿ ಕೊಡ್ತಾರೆ ಅಲ್ಲಿಗೆ ಹೋಗ್ಬೇಕು ನಾವು.
ಅಲ್ಲಿ
ಹಾಂ, ಅವರು ಈಗ ನಿನ್ನೆ ನನಗೆ ಮೊನ್ನೆ ಭಾನುವಾರ ಲೋಕಲ್ ಕೊಟ್ಟರು.
ಲೋಕಲ್ ಅಂದ್ರೆ ಎಲ್ಲಿ ಇರುತ್ತೆ ಸರ್?
ಲೋಕಲ್ ಅಂದರೆ ಮಂಗಳೂರು ಮತ್ತು ಉಡುಪಿ ಮತ್ತು ಬೆನ್ಮಾನು, ಅಲ್ಲೇ ಒಂದು 50, 70, 80 ಮತ್ತು ಮುರುಡೇಶ್ವರ ಈ ಥರ ಎಲ್ಲ ಕೊಡ್ತಾರೆ. ಅವ್ರು ಎಲ್ಲಿ ಕೊಡ್ತಾರೆ, ಎಗ್ರಿಮೆಂಟ್ ಹೇಗೆ ಮಾಡಿದ್ದಾರೆ ಆ ಥರ ಅವ್ರು ಕೊಟ್ಟಲ್ಲಿಗೆ ನಾವು ಹೋಗಲೇಬೇಕು.
ಆ ಥರ ಇದೇ ರೂಟಲ್ಲಿ ಹೋಗ್ಬೇಕಂತ ಟ್ರಂಪ್ ಕಾರ್ಡ್ ಅಂತ ಇರತ್ತಾ?
ಅದು ಇಲ್ಲ ಇಲ್ಲ, ಅದಿಲ್ಲ. ಅದು ನಮ್ಮದು ಟ್ರಾನ್ಸ್ಪೋರ್ಟ್ ಗಾಡಿಗೆ ಯಾವ ಥರ ಎಗ್ರಿಮೆಂಟ್ ಮಾಡಿ ನಮ್ಮ ಓನರ್ ಕೊಟ್ಟಿರ್ತಾರೆ ಅದೇ ರೋಡ್ಲಿ ನಾವು ಹೋಗ್ಬೇಕು.
ಅದೇ.
ಹಾಂ, ಅವರು ಈಗ ಇವತ್ತು ಇಲ್ಲಿ ಕೊಟ್ಟಿದ್ದಾರೆ. ಈ ತಿಂಗಳು ನಾಲ್ಕು ಟ್ರಿಪ್ ಆಯ್ತು ಇಲ್ಲಿ ಕಾರವಾರ ಬರೋದು CCWಗೆ. ನಾಳೆ ಯಲ್ಲಾಪುರ ಕೊಡ್ತಾರೆ, ಇಲ್ಲರ ದಾಂಡಳಿ ಕೊಡ್ತಾರೆ, ಇಲ್ಲರೆ ಕುಂದಾಪುರ ಕೊಡ್ತಾರೆ, ಇಲ್ಲೋರೆ ಲೋಕಲ್ ಕೊಡ್ತಾರೆ, ಇಲ್ಲೋರೆ ಮೈಸೂರು ಕೊಡ್ತಾರೆ, ಇಲ್ಲೋರೆ ಇದು ಮೀನೇ ಕೊಡ್ತಾರೆ, ರಾಂಪುರ ಕೊಡ್ತಾರೆ, ನಂದ ಕೊಡ್ತಾರೆ. ಅದು ಹೇಳೋಕ್ಕಾಗಿಲ್ಲ, ಅವ್ರು ಎಲ್ಲಿ ಕೊಡ್ತಾರೆ ಅಲ್ಲಿ ನಾವು ಹೋಗಲೇಬೇಕು.
ನಿಮ್ಗೆ ಗೊತ್ತಿರಲ್ವಾ ಮೊದಲೇ?
ಇಲ್ಲ, ಗೊತ್ತಾಕಿಲ್ಲ. ಅವರು ಸ್ಲಿಪ್ಪು ತೆಗೆದ ಮೇಲೆ ಗೊತ್ತಾಗುತ್ತೆ. ದುಡ್ಡು ಬಂದಿಲ್ಲ ಅಂತಂದರೆ ಚೇಂಜ್ ಮಾಡಿ ಕೊಡ್ತಾರೆ.
ಮತ್ತು ಬೇರೆ ಕಡೆ ಹಾಗೆ.
ಹಾಂ, ಬೇರೆ ಕಡೆ ಕೊಡ್ತಾರೆ. ಹೌದು.
ಸರ್, ಎಷ್ಟು ದಿನಕ್ಕೆಲ್ಲ ಟ್ರಿಪ್ ಆಗುತ್ತೆ?
ಅದು ಈಗ ಗಾಡಿಗಳು ಜಾಸ್ತಿ, ಅದಕ್ಕಾಗಿ ಈಗ 3 ದಿನ 4 ದಿನಕ್ಕೊಂದು ಲೋಡ್ ಆಯ್ತು.
3 ದಿನ
ಈಗ ಮೊನ್ನೆ ಭಾನುವಾರದೊಂದು ಲೋಡ್ ಆಗಿದೆ ಲೋಕಲ್. ಈಗ ನಿನ್ನೆ ಖಾಲಿ ಮಾಡಿ ಹೋದೆ. ನಿನ್ನೆ ರಾತ್ರಿ ಓಟಿ ಇತ್ತು, ಓಟಿ ಮಾಡ್ತಾರೆ, ನಾನು ಹೋಗೋಕ್ಕಾಗಿಲ್ಲ. ಇವತ್ತು ಲೋಡ್ ಆಯಿತು, ನಾನು ಇವತ್ತು ಈ ಕಡೆ ಕಾರವಾರ ಬಂದೆ.
ಹಾಗೆ ಸರ್. ಸರ್, OT ಅಂದರೆ ಏನು?
ಓಟಿ ಅಂದರೆ ಈಗ ಬೆಳಿಗ್ಗೆ 6 ಗಂಟೆಯಿಂದ 2 ಗಂಟೆ ಗಂಟ ಒಂದು ಶಿಫ್ಟ್. ಬೆಳಿಗ್ಗೆ ಬಂದವರು 2 ಗಂಟೆಗೆ ಹೋಗ್ತಾರೆ. ಅಲ್ಲಿಂದ ಪುನಃ 2 ಗಂಟೆಗೆ ಬಂದವರು ರಾತ್ರಿ 10 ಗಂಟೆಗೆ ಅವ್ರದ್ದು ಡ್ಯೂಟಿ ಮುಗೀತು. ಅಕಸ್ಮಾತ್ ಲೋಡ್ ಕಳಿಸ್ಬೇಕು, ದುಡ್ಡು ಬಂದಿರ್ತದೆ, ಅವರಿಗೆ ಅರ್ಜೆಂಟ್ ಉಂಟು.
ಅರ್ಜೆಂಟ್ ಇದೆ,
ಆಗ ಏನು ಮಾಡ್ತಾರೆ, 2 ಗಂಟೆ 1 ಗಂಟೆ ಓಟಿ ಮಾಡ್ತಾರೆ.
ಜಾಸ್ತಿ ಸಂಬಳಕ್ಕೆ, ಸಂಬಳ ಜಾಸ್ತಿಗೆ ಅವರಿಗೆ ಅವರಿಗೆ
ಒಂದೊಂದು ಸಲ ಬೆಳಿಗ್ಗೆ ಗಂಟೆ ಮಾಡ್ತಾರೆ. ಇಲ್ಲ, ನಮಗಿಲ್ಲ, ಆ ಊರಿಗೆ ಉಂಟು. ಅವರಿಗೆ ನಮಗೆ ಗೊತ್ತಿಲ್ಲ, ಅವ್ರಿಗೆ ಇರ್ಬೋದು ಮೋಸ್ಟ್ಲಿ. ಯಾಕೆಂದರೆ ನೈಟು ಹಗಲು ಕೆಲಸ ಮಾಡೋದಲ್ಲ, ಡಬಲ್ ಡ್ಯೂಟಿ ಅವ್ರಿಗೆ ಇರ್ಬೋದು, ನಮಗೆ ಗೊತ್ತಾಗೋದಿಲ್ಲ.
ಡಬಲ್ ಡ್ಯೂಟಿ ಆಗತ್ತಲ್ವಾ, ಇರ್ಬೋದು.
ನಮ್ಮ ಹತ್ರ ಹೇಳೋಕ್ಕಿಲ್ಲ. ಅವ್ರದ್ದು ಸೆಂಟ್ರಲ್ ಗೌರ್ಮೆಂಟು, ನಮ್ಮದು ಇದು ಪ್ರೈವೇಟು.
ಹೌದು ಸರ್. ಒಳಗಡೆ ಇರೋರೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅವರೇನಾ ಅಥವಾ ಟೆಂಡರ್ ಅವರ?
ಟೆಂಡರ್ ಟೆಂಡರ್ ಇದ್ದಾರೆ.
ಟೆಂಡರ್ ಎಲ್ಲ ಪ್ರೈವೇಟ್ ಅವರು.
ಸೆಂಟ್ರಲ್ ಗೌರ್ಮೆಂಟು ಬರೀ ಮುಂದೆ ಇದ್ದವ್ರು ಮಾತ್ರ. ಈಗ ಇವರು ನಮ್ಮ ಹೌದು, ತುಂಬ ಇಲ್ಲ, ಏನು ತೊಂದರೆ ಇಲ್ಲ ಒಳಗೆ.
ಈ ಮೇಲ್ ಅಧಿಕಾರಿಗಳು ಎಷ್ಟು ಯಾರಿದ್ದಾರ ಅವರ
ಅವರು ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಆದರೂ ನಮಗೇನು ತೊಂದರೆ ಮಾಡ್ತಿಲ್ಲ.
ಏನು ತೊಂದರೆ ಇಲ್ಲ.
ಹಾಂ, ಇಲ್ಲ, ನಾವು ಅವ್ರಿಗೇನು ತೊಂದರೆ ಮಾಡ್ತಿಲ್ಲ.
ಓಕೆ ಸರ್, ಎಷ್ಟು ವರ್ಷ ಆಯ್ತು ಸರ್?
ಎಲ್ಲ ಗ್ಯಾಸ್ ಗಾಡಿದು ಇದು 10ನೇ ವರ್ಷ.
10ನೇ ವರ್ಷ. ಓಕೆ. ಗ್ಯಾಸ್ ಗಾಡಿ ಬರ್ಲಿಕ್ಕಿಂತ ಮೊದಲು ಏನು ಮಾಡ್ತಾ ಇದ್ರಿ?
ನನ್ನದೇ ಸ್ವಂತ ಗಾಡಿ ಇತ್ತು.
ಸ್ವಂತನಾ?
ಸ್ವಂತ ಗಾಡಿ ಇತ್ತು. ಅಲ್ಲ, ನಾನು ಫಸ್ಟು ಕ್ಲೀನರ್ ಆಗಿ ಡ್ರೈವರ್ ಆದೆ. ಒಂದು ಮುಸ್ಲಿಮ್ಸ್ ಗಾಡೀಲಿ, ಕಾಸಿಂ ಗಾಡೀಲಿ. ಅವರು ಲೈಸೆನ್ಸ್ಗೆ ದುಡ್ಡು ಕೊಟ್ಟರು 500 ರೂಪಾಯಿ, 350 ರೂಪಾಯಿಗೆ ಲೈಸೆನ್ಸ್ ಆಯಿತು.
ಯಾವ ಟೈಮಲ್ಲಿ ಸರ್
ಈಗ ನನಗೆ 62 ವಯಸ್ಸು. ಆದರೆ ಇದು ಅಲ್ಲಿಂದ ನಾನು ಸ್ವಂತ ಗಾಡಿ ತೆಗೆದೆ. ಒಂದು 12-15 ವರ್ಷ ಇಟ್ಟಿದ್ದೆ. ಅಲ್ಲಿ ಕೇರಳಕ್ಕೆ ಟಿಂಬರ್ ಲೋನ್ ಮಾಡ್ಕೊಂಡು ಹೋದೆ. ಟಿಂಬರ್ ಲೋನ್ ಮಾಡ್ಕೊಂಡು ಹೋಗ್ಬಿಟ್ಟು ಹೋಗ್ಬೇಕಾದ್ರೆ 2000 ಲಂಚ ತೊಗೊಂಡ. ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ 12,000 ಕಟ್ಟಬೇಕು ಅಂತ ಹೇಳ್ದೆ. RC ಹಿಡಿದು ಮಡಗಿದ್ದ. ಅದಕ್ಕೆ ನನಗೆ ಕಟ್ಟೋಕ್ಕೆ ಏನಿಲ್ಲ. ಅದಕ್ಕೆ ನಾನು ಹೇಳಿದೆ ಬೇಡ ಅಂತ ಹೇಳ್ಬಿಟ್ಟು ಬೇರೆ ನಾನು RC ಮಾಡಿಬಿಟ್ಟು ಮಾರಿದೆ ಗಾಡಿನ.
ಗಾಡಿ?
ಅಲ್ಲಿಂದ ಬಂದ್ಬಿಟ್ಟು ಗ್ಯಾಸ್ ಗಾಡಿ ಸಿಗ.
ಇದು ಯಾವ ಪ್ರಾಬ್ಲಮ್ ಇಲ್ಲ, ಇದು ಯಾವ ಪ್ರಾಬ್ಲಮ್ ಇಲ್ಲ.
ಯಾವುದು ಬೆಸ್ಟ್ ಸರ್? ಇದು
ಆದರೆ ಏನಂದರೆ ನಾವು ಜಾಗ್ರತೆಲೇ ಹೋಗ್ಬೇಕು, ಜಾಗ್ರತೆಲೇ ಬರ್ಬೇಕು.
ತುಂಬ ರಿಸ್ಕಿ.
ಹಾಂ ಹೌದು, ಯಾಕೆಂದರೆ ಇದು ಒಂಥರ ಬೆಂಕಿ ಅಲ್ಲ, ನಾವು ತುಂಬ ಸ್ಪೀಡ್ ಹೋಗಬಾರ್ದು, ಸಮಾಧಾನದಲ್ಲಿ ಹೋಗ್ಬೇಕು, ಸಮಾಧಾನದಲ್ಲಿ ಬರಬೇಕು, ಒಳ್ಳೆ ಜಾಗದಲ್ಲಿ ನಿಲ್ಲಿಸ್ಬೇಕು.
ಸರಿ, ಹೌದು ಹೌದು, ಹಾಗೆ.
ಅದಕ್ಕೆ ಇಲ್ಲಿ ನಿಲ್ಲಿಸಿದ್ದು ನಾನು. ಆದರೆ ನಮ್ಮ ಜಾಗ್ರತೆಯಲ್ಲಿ ನಾವು ಓಡಿಸ್ಬೇಕು. ಇವತ್ತು ಗಂಟೆ ನಮ್ಮ ಭಾರತ ಗ್ಯಾಸಲ್ಲಿ ಇವತ್ತು ಗಂಟೆ ಆಗಿಲ್ಲ. ಅದು ಏನಂತಂದರೆ ಅದು ಫೀಲಿಂಗ್ ಮಾಡಿ ಸೀಲ್ ಮಾಡೋದು ಉಂಟಲ್ಲ, ಅದು ಕರೆಕ್ಟ್ ಮಾಡಿದ್ರೆ ಏನಾಗೋದಿಲ್ಲ. ಮತ್ತು ಎರಡನೇ ಅಂತಂದರೆ ನಾವು ಓಡಿಸೋಕೆ ಭಾಳ ಜಾಗ್ರತೆಯಲ್ಲಿ ಓಡಿಸ್ಬೇಕು.
ಈಗ
ಏನಂತಾರೆ, ಈಗ ನಾನು ಸೈಡ್ ಹೊಡಿಯೋದು, ಅಡ್ಡ ಹೋಗೋದು, ದಿಡ್ಡ ಹೋಗೋದು ಹೋಗಬಾರ್ದು.
ಓವರ್ಟೇಕ್ ಮಾಡೋದು
ನಮ್ಮದು ಏನಂತಾರೆ, ಅಲ್ಲಿ ಗಾಡಿ ಟ್ರಾಫಿಕ್ಕು ಜಾಮ್ ಆಯ್ತು ಅಂದರೆ ನಾವು ಇಲ್ಲೇ ನಿಲ್ಲಿಸ್ಕೊಳ್ಳೋದು ಸಮಾಧಾನಲಿ. ಮತ್ತು ಆರಾಮಲೆ ಅವರು ಎಲ್ಲ ಜಾಮ್ ಆಗಿ ಮುಗ್ದ ಮೇಲೆ ನಾವು ಆರಾಮಲ್ಲಿ ಹೋದ್ರೆ ಸಾಕು.
ಅವ್ರಿಗೆ ಗೊತ್ತಾಗತ್ತೆ ಸರ್ ನೀವು ಎಷ್ಟು ಸ್ಪೀಡಲ್ಲಿ ಹೋಗ್ತಿದ್ದೀರಾ ಅಂತ?
ಹಾಂ, ಅದು GPR fit ಮಾಡ್ತಾರೆ.
ಫಿಟ್ ಮಾಡ್ತಾರೆ
ಎಲ್ಲ GPR fit ಮಾಡ್ತಾರೆ. ಮತ್ತು ನಾವು ಎಲ್ಲಿ ನಿಲ್ಲಿಸಿದ್ದೀವಿ ಏನು ಅಂತ ಹೇಳಿದ್ರೆ, ನಮ್ಮದು ಇದು ಹೊಸ ಗಾಡಿಗೆ ಈಗ ಫಿಟ್ ಮಾಡಿಲ್ಲ, GPR fit ಮಾಡ್ತಾರೆ. ಎಲ್ಲ ಗಾಡಿಗೆ ಮಾಡಿದ್ದಾರೆ. ನಮ್ಮದೊಂದು 16 ಗಾಡಿಗೆ ಮಾಡಿಲ್ಲ, ಹೊಸ ಗಾಡಿಗೆ ಮಾಡಿಲ್ಲ.
ಹೊಸ ಗಾಡಿಗೆ
ಹಾಂ, ಈಗ ಮಾಡ್ತಾರೆ, ನಾಳೆ ನಾಡ್ದು ಮಾಡ್ತಾರೆ.
ಮಾಡ್ತಾರೆ.
ಅದು ಇಷ್ಟೇ ಸ್ಪೀಡ್ಲಿ ಹೋಗೋದು. ಮತ್ತು ರಾತ್ರಿ 11 ಗಂಟೆ ಮೇಲೆ ಓಡಿಸೋಂಗಿಲ್ಲ, ಬೆಳಿಗ್ಗೆ 5 ಗಂಟೆ ಸ್ಟಾರ್ಟ್ ಮಾಡೋದು.
ಸ್ಟಾರ್ಟ್ ಟೈಮಿಂಗ್ಸ್ ಇದೆ ಅದಕ್ಕೆ.
ಹಾಂ ಹಾಂ, ಟೈಮ್ ಉಂಟು,
ಓಕೆ, ಹೇಗೆ ಸರ್ ಡ್ಯೂಟಿ ಎಲ್ಲ?
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಗ್ಯಾಸ್ ಗಾಡೀಲಿ ಆಗಲಿ, ಡೀಸೆಲ್ ಟ್ಯಾಂಕರ್ ಆಗಲಿ, ಯಾವ ತೊಂದರೆ ಏನು ತೊಂದರೆ.
ಏನು ತೊಂದರೆ ಇಲ್ಲ ಸರ್. ನಿಮಗೆ ಏನೆಲ್ಲ ಸೇಫ್ಟಿ ಇದೆ?
ನಮಗೆ ಎಲ್ಲ ಥರದಲ್ಲಿ ಉಂಟು.
ಏನು
ಕ್ಯಾಂಟೀನ್ ಊಟನ ಹಿಡಿದ್ರೆ, ಪ್ರತಿ ಒಂದು ಮೆಡಿಕಲ್ನ ಹಿಡಿದ್ರೆ ಊಟ ತಿಂಡಿ ಮೆಡಿಕಲ್ಲು ಹುಷಾರಿಲ್ಲದ್ರೆ ಅವ್ರು ಕಾರ್ ಕೊಡ್ತಾರೆ, ಕಾರ್ ಉಂಟು ಒಳಗಡೆ, ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಇದು ಆಸ್ಪತ್ರೆಗೆ.
ಒಳಗಡೆನಾ? ಏನಾದರೂ ಎಮರ್ಜೆನ್ಸಿ ಇದ್ದರೆ, ನಿಮ್ಗೆ ಹುಷಾರಿಲ್ಲ,
ಹಾಂ ಹೌದು, ಏನಾರ ಈಗ ನಾವು ಬಿದ್ದುಬಿಟ್ಟು ಕಾಲಿಗೆ ಏನಾರು ಪೆಟ್ಟಾಯಿತು, ಕೈಗೆ ಏನಾರು ಪೆಟ್ಟಾಯಿತು, ಲೋಡ್ ಮಾಡೋಕೆ ಹಗ್ಗ ಕಟ್ಟಾಗ ಹಗ್ಗ ಕಟ್ಟಾಯಿತು, ಬಿದ್ದುಬಿಟ್ಟು ಸ್ವಲ್ಪ ಇದಾದರೆ ಆಗ ಕಾರ್ ಕಳಿಸ್ತಾರೆ.
ಕಾರ್ ಕಳಿಸ್ತಾರೆ.
ಏನು ತೊಂದರೆ ಇಲ್ಲ. ನಮ್ಮ ಭಾರತ ಗ್ಯಾಸಲ್ಲಿ ಏನು ತೊಂದರೆ ಇಲ್ಲ. ನಾವು ಇಲ್ಲಿಂದ ಬಳ್ಳಾರಿಗೆ ಹೋಗ್ತೀವಿ, ಬಳ್ಳಾರಿಯಿಂದ ಮುಲ್ಕರಮುರಿ, ಅಲ್ಲಿ 2 ಏಜೆನ್ಸಿ ಉಂಟು ಲಾಸ್ಟು. ಅದು ಬಿಟ್ಟರೆ ಚಿತ್ರದುರ್ಗ, ಅಲ್ಲಿ 6-7 ಪಾಯಿಂಟ್ ಉಂಟು. ಅದು ಬಿಟ್ಟರೆ ಜಗಳೂರು, ಅದು ಬಿಟ್ಟರೆ ಕಾರವಾರ, ಅದು ಬಿಟ್ಟರೆ ದಾಂಡಳ್ಳಿ, ಅದು ಬಿಟ್ಟರೆ ಇದು ನಮ್ಮ ಯಲ್ಲಾಪುರ, ಯಲ್ಲಾಪುರ ಬಿಟ್ಟರೆ ಮೈಸೂರು. ಅದು ಹೇಳೋಕ್ಕಾಗೋದಿಲ್ಲ ನಮಗೆ, ಅದೆಲ್ಲ ಗೊತ್ತಾಗೋದಿಲ್ಲ. ಅದು ಅವ್ರದ್ದು ಲೀಸ್ಟ್ ಉಂಟು, ಅದು ನಮ್ಮ ಹತ್ರ ಹೇಳೋಕ್ಕಿಲ್ಲ. ಅವ್ರು ಎಲ್ಲಿಗೆ ಲೋಡ್ ಕೊಟ್ಟರು ಅಲ್ಲಿಗೆ ನಾವು ಹೋಗ್ಬೇಕು.
ಸರ್ ದಿನಕ್ಕೆ ಎಷ್ಟು ಗಾಡಿ ಲೋಡ್ ಆಗುತ್ತೆ ನಿಮ್ಮಲ್ಲಿ?
ಟೋಟ್ಲಿ ನಮ್ಮಲ್ಲಿ 130ರಿಂದ 140 ಗಾಡಿ ಡೈಲಿ
ಡೈಲಿ ಲೋಡ್ ಆಗಲೇಬೇಕು.
ಆಗಲೇಬೇಕು ಅಂತಿಲ್ಲ. ಎಲ್ಲಿ ದುಡ್ಡು ಬಂತು ಆ ದುಡ್ಡಿಗೆ ಕರೆಕ್ಟ್ ಇವರು ಲೋಡ್ ಕಳಿಸ್ತಾರೆ. ಈಗ ನೀವೊಂದು ಏಜೆನ್ಸಿ ಆದರೆ ನೀವು ಈಗ ದುಡ್ಡು ಹಾಕಿದರೆ ಈಗ 342 ಸಿಲಿಂಡ್ರು ಇಲ್ಲರ 321 312 ಇಲ್ಲರ 324 ಹಾಕಿದರೆ ಅದಕ್ಕೆ ಕರೆಕ್ಟ್ ದುಡ್ಡು ಹಾಕಿದರೆ ನಿಮಗೆ ಕರೆಕ್ಟ್ ಲೋಡ್ ಕಳಿಸ್ತಾರೆ.
ಕರೆಕ್ಟ್.
ದುಡ್ಡು ಬರದೆ ಕಳ್ಸೋಕಿಲ್ಲ, ಕಳಿಸೋದಿಲ್ಲ.
ಕಳಿಸೋದಿಲ್ಲ.
ಅವರಿಗೆ ನೀವು ಬ್ಯಾಂಕಿಗೆ ದುಡ್ಡು ಹಾಕ್ತೀರಾ, ದುಡ್ಡು ಬಂದರೆ ಮಾತ್ರ ಕಳಿಸೋದು, ಇಲ್ಲರ ಕಳ್ಸೋಕಿಲ್ಲ.
ದುಡ್ಡು ಬಂದರೆ ಕಳ್ಸೋಕಿಲ್ಲ.
ಇದು ರಜೆ ಇದ್ದರೆ ಸಾಲ ಕಳಿಸ್ತಾರೆ, ಅದು ಮಾರನೇ ದಿನ ಆ ದುಡ್ಡು ಬಂದರೆ ಮಾತ್ರ ಬಿಲ್ ಮಾಡ್ತಾರೆ.
ಸರ್, ಇದಕ್ಕೆ ಗೌರ್ಮೆಂಟ್ ರಜೆ ಎಲ್ಲ ರಜೆನೇ ಇರುತ್ತಲ್ವಾ?
ಗೌರ್ಮೆಂಟ್ ರಜಾ ಇದ್ದರೆ, ಈಗ ನಾಳೆ ಗೌರ್ಮೆಂಟ್ ರಜೆ ಅಂತಂದರೆ ಇವತ್ತು ಮಡಗಿರ್ತಾರೆ, ಮಧ್ಯಾಹ್ನ ಆದರೂ ಮಡಗಿರ್ತಾರೆ, ಇಲ್ಲರ ನಾಳೆ ರಾತ್ರಿ ಒಂದು 2 ಗಂಟೆ ಆದರೂ ಮಡಗಿರ್ತಾರೆ. ಆದರೆ ಕಸ್ಟಮರ್ಗಳಿಗೆ ಯಾರಿಗೆ ತೊಂದರೆ ಮಾಡೋಕ್ಕಿಲ್ಲ, ಏಜೆನ್ಸಿ ಅವರಿಗೆ ಯಾರಿಗೆ ತೊಂದರೆ ಮಾಡೋಕ್ಕಿಲ್ಲ. ಲೋಡ್ ಕಳಿಸಿ ಕಳಿಸ್ತಾರೆ.
ಕಳ್ಸೇ ಕಳಿಸ್ತಾರೆ.
ಹಾಂ, ಕಳಿಸಿ ಕಳಿಸಿ.
ಹಾಗೆ.
ಯಾಕೆಂದರೆ ಕಸ್ಟಮರು ಇವರು ಈಗ ಒಂದು ಏಜೆನ್ಸಿ ಕಳಿಸೋದು, ಅವರಿಗೆ ಈಗ 342 ಸಿಲಿಂಡ್ರು ಹಾಕಿದರೆ ನನ್ನ ಗಾಡೀಲಿ, ಈಗ ಇದು 300 ಪ್ಲಸ್ ಇದು 48 ಉಂಟು, ಅವರಿಗೆ 342 ಸಿಲಿಂಡ್ರ್ ಹಾಕಿದರೆ, ಈಗ ನೀವೇ ಒಂದು ಏಜೆನ್ಸಿ ಆದರೆ 348 ಅಲ್ಲಿ 42 ಸಿಲಿಂಡ್ರಿಗೆ 342 ಕಸ್ಟಮರ್ ನಿಮಗಿರ್ತಾರೆ.
ಹೌದು.
ಅವರಿಗಿರೋದು ನಮ್ಮ ಪ್ಲ್ಯಾಂಟ್ ಅವರಿಗೆ ನೀವು ಮಾತ್ರ ಏಜೆನ್ಸಿ ಕಳಿಸೋದು.
ಡೊಮೆಸ್ಟಿಕ್ ಮತ್ತೆ ಕಮರ್ಷಿಯಲ್ ಬೇರೆ ಬೇರೆ ಲೋಡ್ ಆಗತ್ತಾ ಅಥವಾ ಒಂದೇ ಕಡೆ ಲೋಡ್ ಆಗತ್ತಾ?
ಅಲ್ಲ, ಒಂದೇ ಒಂದೇ. ಈಗ ಇದು ಇವರಿಗೆ ಕಾರವರು 48 ಕಮರ್ಸನು 300 ಇದು 273 ಸಿಲಿಂಡರ್ ಕಳಿಸಿ ಅಂತ ಹೇಳಿದ್ವಿ.
ಓಕೆ.
ಅದು ಅಷ್ಟೇ ಲೋಡ್ ಮಾಡಿ ಕಳಿಸಿದ್ದಾರೆ ಅವರು.
ಎರಡು ಸೇಮಾ?
ಸೇಮ್ ಸೇಮ್ ಅವ್ರು ಎಷ್ಟು ಆರ್ಡ್ರ್ ಮಾಡ್ತಾರೆ, ಈಗ ನೀವಾದರೂ ಎಷ್ಟು ಆರ್ಡ್ರ್ ಮಾಡ್ತಾರೆ ಅಷ್ಟೇ ಕಳಿಸೋದು.
ಅಷ್ಟೇ, ಒಂದು ಜಾಸ್ತಿ ಕಳ್ಸಲ್ಲ.
ಇಲ್ಲ ಇಲ್ಲ, ಅದು ಲೆಕ್ಕ ಮಾಡೋಕ್ಕೆ ಮೇಲೆ ಟ್ಯಾಲಿಮನ್ ಇದ್ದರೆ, ಕೆಳಗೆ ಸೆಕ್ರೆಟರಿ ಗಾರ್ಡ್ ಇದ್ದರೆ, ಕೆಳಗೆ ಇನ್ನೊಂದು ಸೆಕ್ರೆಟರಿ ಗಾರ್ಡ್ ಇದ್ದರೆ, ಮೇಲೆ ಹತ್ತಿಬಿಟ್ಟು ಒಂದು ಒಳಗೆ ಹೋಗ್ಕಿಲ್ಲ, ಒಂದು ಹೊರಗೆ ಬರೋಕ್ಕಿಲ್ಲ. ಆಕಸ್ಮಿಕ ಒಂದು ಜಾಸ್ತಿ ಬಂದು ಎಲ್ಲರ ಮೇಲೆ ಎಲ್ಲರ ಏನಾರು ತಪ್ಪು ಬಂದುಬಿಟ್ಟು ಕೆಳಗೆ ಕಳಿಸಿದರೆ ಕೆಳಗೆ ಲೆಕ್ಕ ಮಾಡಿಬಿಟ್ಟು ಪುನಃ ಮೇಲೆ ಹೋಗ್ಬೇಕು, ಹಾಂ, ಇಳಿಸ್ಬೇಕು.
ಮತ್ತೆ
ಮತ್ತು ಇಲ್ಲಿಂದ ತಗೊಂಡೋಗೋ ಒಂದು ಕಮ್ಮಿ ಬಂದರೆ ನಾಳೆ ಅದಕ್ಕೆ ಅಂತಾರೆ ನಮ್ಮ ಹಿಂದೆ ಹಾಕ್ಬಿಟ್ಟು ಅದು ನಮ್ಮ ಡ್ರೈವರ್ದು 2,500 ರೂಪಾಯಿ ಕಟ್ ಮಾಡ್ತಾರೆ, ನಮ್ಮ ಓನರ್ದು ಕಟ್ ಮಾಡ್ತಾರೆ, ಓನರ್ದು ನಮ್ಮದು ಕಟ್ ಮಾಡ್ತಾರೆ.
ಹಾಗೆ ಹಾಗೆ
ಹಾಗೆ ಅದು ನಮಗೆ ಲೆಕ್ಕ ಉಂಟು. ಈಗ 13 ಟ್ರಿಬಲ್ 21ರದ್ದು 273 73 48 12 12 ಡಬಲ್ 4 ಆ ಥರ.
ಆ ಥರ. ಸರ್, ಇವಾಗ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಅದು ಲಾಸ್ಟಲ್ಲಿ ಒಂದು ಬ್ಯಾರ್ಜಿಂಗ್ ಬರ್ದಿದ್ದಾರಲ್ವಾ ವಾರ್ನಿಂಗ್ ಅಂತ, ಅದು ಏನಕ್ಕೆ ಯೂಸ್ ಆಗುತ್ತೆ?
ಹಾಂ ಹಾಂ, ಅದು ಏನಂತಾರೆ, ಅದು ಬೆಂಕಿ ಹಿಡಿದ್ರೆ, ಎಲ್ಲಾರು ಆಕಸ್ಮಿಕ ಬೆಂಕಿ ಹಿಡಿದ್ರೆ ಇದು ಫೈರ್ ಗನ್ ಉಂಟು, ಅದರಲ್ಲಿ ಪೌಡ್ರ್ ಉಂಟು, ಇಲ್ಲಿ ನೋಡಿ ಅದರ ಒಳಗೆ ಉಂಟು, ಇಲ್ಲಿ ಅಲ್ಲಿ ಅಲ್ಲಿ ನೋಡಿ ದೊಡ್ಡ ಅದು ತೆಗೆದುಬಿಟ್ಟು ಅದು ಆ ಪೌಡ್ರನ್ನ ಇದು ಸ್ಪ್ರೇ ಮಾಡಿದ್ರೆ ಬೆಂಕಿ ಆರಿ ಹೋಗ್ಬಿಡುತ್ತೆ.
ಇಲ್ಲಿ ಒಳಗಡೆ ಇಲ್ಲಿಲ್ಲ. ಓಕೆ, ಆ ಥರ ಪೌಡರ್ ಸ್ಪ್ರೇ ಮಾಡಿದರೆ ಸಾಕು,
ಅದೇನಿಲ್ಲ, ಈಗ ಹಿಡಿದುಬಿಟ್ಟು ಈಗ ಪ್ರೆಸ್ ಮಾಡಿಬಿಟ್ರೆ ಬೆಂಕಿ ಆರಿ ಹೋಗುತ್ತೆ, ಆರಿ ಹೋಗುತ್ತೆ.
ಆರಿ ಹೋಗುತ್ತೆ. ಸರ್, ನಿಮ್ಮ ಸರ್ವಿಸಲ್ಲಿ ಯಾವತ್ತಾದ್ರೂ ನೋಡಿದ್ರಾ ಈ ಥರದ್ದು?
ಇಲ್ಲ ಇಲ್ಲ, ನಾನು ನೋಡಿಲ್ಲ. ಬೆಂಗಳೂರಲ್ಲಿ ಆಗುಂಟಂತೆ ಒಂದು ಗಾಡಿ, ನಾನು ನೋಡಿಲ್ಲ ಇವತ್ತು.
ನೋಡಿಲ್ಲ.
ನಮ್ಮ ಭಾರತ್ ಗ್ಯಾಸಲ್ಲಿ ಮಂಗಳೂರು ಕಂಪ್ನಿಲಿ ಯಾವುದಾಗಿಲ್ಲ, ಟೋಟಲ್ ಗ್ಯಾಸ್ ಆಗಲಿ ಭಾರತ್ ಗ್ಯಾಸ್ ಆಗಲಿ, ನಮ್ಮ ಇದಾಗಲಿ, ಇಂಡಿಯನ್ ಗ್ಯಾಸ್ ಆಗಲಿ, ಯಾವುದಾಗಿಲ್ಲ ಇವತ್ತು.
ಸರ್, ಮಂಗಳೂರಲ್ಲಿ ಎಷ್ಟು ಕಂಪನಿ ಇದೆ?
ಮಂಗಳೂರಲ್ಲಿ ಇದು ಇಂಡಿಯನ್ ಅವರು ಟೋಟ್ಲ್ ಗ್ಯಾಸಿಗೆ ಹೋಗ್ತಾರೆ, ನಮ್ಮ ಭಾರತ್ ಗ್ಯಾಸು ಮತ್ತು HP gas ಮೂರು ಇರೋದು.
HP gas ಮೂರೇ ಇರೋದಾ?
ಅದು ಬಿಟ್ಟರೆ ಒಂದು ಧಾರವಾಡ ನಮ್ಮ HP, ಅದು ಬಿಟ್ಟರೆ ಸೋಲೂರು ಬೆಂಗಳೂರು, ಅದು ಬಿಟ್ಟರೆ ಕಡಕೋಳ IOC, ಅದು ಬಿಟ್ಟರೆ ಇಲ್ಲಿ ಹೆಬ್ಬಾಳು ಯಾವುದು HP, ಈ ಥರ ಎಲ್ಲ ಒಂದೊಂದು ಜಾಗ ಒಂದೊಂದು ಜಾಗ ಕೊಟ್ಟಿದ್ದಾರೆ. ಅದನ್ನ ನಾವು ಈಗ ಮಂಗಳೂರಿಂದ ಕವರ್ ಮಾಡಬೇಕು. ಯಾರು ನಾವು ಕವರ್ ಮಾಡೋದಲ್ಲ, ನಮ್ಮ TM TC ಕಂಪ್ನಿಯವರು ಕವರ್ ಮಾಡಬೇಕು.
ಕಂಪನಿಯವರು. ಓಕೆ, ಹಾಗೆ.
ಈಗ ಇಲ್ಲಿಗೆ ಚಿತ್ರದುರ್ಗ ಮತ್ತು ಆರ್ಯನ್ ಈಗ ಮಾತಾಡ್ತಿದ್ದೆ, ಅವರಿಗೆಲ್ಲ ಅಲ್ಲಿ ಬೆಂಗಳೂರು ಬರೋದು, ಅವ್ರಿಗೆ ಕಳ್ಸೋಕೆ ಹಾಕಿಲ್ಲ. ಆಗ ಅವರು ಇಲ್ಲಿ ಮೆಸೇಜ್ ಮಾಡ್ತಾರೆ, ಏನು ಗೊತ್ತಿಲ್ಲ, ಇಲ್ಲಿಂದ ಕಳಿಸ್ತಾರೆ. ಒನ್ ವೇ ಅಂತ ಬರೀತಾರೆ. ಆ ಒನ್ ವೇ ಅಂತ ಬರೆದ್ರೆ ಅವ್ರು ಎಷ್ಟು ಈಗ 273 ತೊಗೊಂಡು ಬಂದಿದ್ದೀನಿ. ಅವ್ರಿಗೆ ಒನ್ ವೇ 173 ತೊಗೊಂಡು ಬನ್ನಿ ಅಂತಂದರೆ 100 ಒನ್ ವೇ ಅಲ್ಲಿ ಬಿಟ್ಟು ಬರಬೇಕು.
100.
ಅದು ಹೊಸ ಕಸ್ಟಮರಿಗೆ ಕೊಡಲಿಕ್ಕೆ ದುಡ್ಡು ಕೊಡ್ತಾರೆ, ಅದು ಏಜೆನ್ಸಿಲೇ ಬಿಟ್ಟು ಬರಬೇಕು.
ಹಾಂ,
ನಾನು ಈಗ 273 ಪ್ಲಸ್ 48 ಅಲ್ಲ, ನಾನು 173 ಮತ್ತು 48 ತೊಗೊಂಡು ಬರಬೇಕು ಒನ್ ವೇ ಅಂತ ಹೇಳಿದ್ರೆ.
ಹೌದು.
ಇಲ್ಲಾರ ನಾವು ಇಷ್ಟೇ ತೊಗೊಂಡು ಬರ್ಬೇಕು.
ಇಲ್ಲಾದರೆ
ಹಾಂ, ಇಲ್ಲ ಅವ್ರಿಗೆ ಎಷ್ಟು ಅದು ಒನ್ ವೇ ಕೊಟ್ಟರೆ ಮಾತ್ರ. ಅದು ಬಿಲ್ ಇಲ್ಲಿ ಉಂಟು,
ಸರ್ ಎಲ್ಲಿಂದ ಬರುತ್ತೆ ಗ್ಯಾಸ್ ಎಲ್ಲ?
ಅದು ಗೊತ್ತಿಲ್ಲ, ಅದು ಹೊರಗಿಂದ ಬರೋದು. ಆದರೆ ನಮಗೆ ಬರೋದು MRPಯಿಂದ ಪೈಪ್ ಲೈನಲ್ಲಿ ಬರೋದು.
ಪೈಪ್ ಲೈನಲ್ಲಿ.
ಪೈಪ್ ಲೈನಲ್ಲಿ ಬರ್ತಾರೆ. ಮತ್ತು ಟ್ಯಾಂಕಿಗೆ ಬುಲೆಟ್ ಬಂದು ತುಂಬಿಸ್ತಾ ಇದ್ದಾರೆ ಈಗ. ಬುಲೆಟ್ ಅಂದರೆ ಈ ದೊಡ್ಡ ಟ್ಯಾಂಕರ್ ಬರ್ತಲ್ಲ, ಅದೇ ದೊಡ್ಡ ಗಾಡಿ ಬರ್ತಲ್ಲ, ಅದರಲ್ಲಿ ತಂದುಬಿಟ್ಟು ಈಗ ತುಂಬಿಸ್ತಾ ಇದೆ.
ಹೌದು.
ನಂಬರ್ ಕರೀತಾರೆ, K 51 AL 3907 slip planning ಅಂತ ಹೇಳ್ತಾರೆ, ಅಲ್ಲ ಟೈಮಿಂಗ್ ಅಂತ.
okay sir,
ಆಗ ಹೋದರೆ ಅಲ್ಲಿ ಸ್ಲಿಪ್ ಬರುತ್ತೆ, ಆ ಸ್ಲಿಪ್ ತಗೊಂಡು ಇಲ್ಲಿ ಹೋಗ್ಬಿಟ್ಟು ಲೆಕ್ಕ ಮಾಡಬೇಕು. ಅಲ್ಲಿಂದ ಪುನಃ ಮೇಲೆ ಹೋಗಿ ಲೆಕ್ಕ ಮಾಡಬೇಕು, ಮತ್ತೆ ಖಾಲಿ ಆದಮೇಲೆ ಲೋಡ್ ಮಾಡಬೇಕು.
ಖಾಲಿ ಆದ್ಮೇಲೆ ಲೋಡ ಮಾಡಬೇಕು.
ಲೋಡ್ ಮಾಡಬೇಕು.
ಹಾಗೆ ಸರ್, ಏನೆಲ್ಲ ರೂಲ್ಸ್ ಇದೆ ನಿಮಗೆ? ಏನೆಲ್ಲ ಕಂಪನಿ ರೂಲ್ಸ್ ಇದೆ?
ರೂಲ್ಸ್ ತುಂಬ ಉಂಟು, ಅದು ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸು ಬೇಕಷ್ಟು ಉಂಟು. ಅದರಿಂದ ಅದೇ ಥರ ನಡಿಬೇಕು ನಾವು. ಒಳ್ಳೆ ರಿವರ್ಸ್ ಬಿಡೋಗ ಫ್ರಂಟಿಗೆ ಕಟ್ಟೆ ಮಾಡಬೇಕು, ಫೈರಿಂಗನ್ನು ಮಾಡಬೇಕು. ಮತ್ತು ನಾವು ಹಾಕ್ಬೇಕಂತಿಲ್ಲ, ಆದರೆ ನಾವು ಹಾಕಿ ಕೊಡ್ತೀವಿ. ಟ್ಯಾಲಿನ ಖಾಲಿ ಮಾಡುವಾಗ ಮುಂದೆ ಬಿಡಬೇಕು, ಲೋಡ್ ಮಾಡುವಾಗ ಮುಂದೆಂದ ಹಿಂದೆ ಬಿಡಬೇಕು. ಬಟನ್ ಉಂಟು ಎಲ್ಲ ಸಿಸ್ಟಮ್ದು, 2 ಬಟನ್ 3 ಬಟನ್ ಉಂಟು.
ಹಾಗೆ
ಒಂದು ಆಫ್ ಮಾಡೋದು, ಒಂದು ಮುಂದೆ ಹೋಗೋದು, ಒಂದು ಹಿಂದೆ ಬರೋದು, ಆ ಥರ ಮಾಡಬೇಕು.
ಆ ಥರ. ಹಾಗೆ
ಭಾರತ ಪೆಟ್ರೋಲಿಯಂ ಅಂತಂದರೆ ಎಲ್ಲ ಒಂದೇ, ಹೆಸರು ಮಾತ್ರ ಬೇರೆ ಬೇರೆ.
ಹೆಸರು ಮಾತ್ರ
ಟೋಟ್ಲ್ ಗ್ಯಾಸು, Indian gas, HP gas, Bharat gas ಅಂತ ಹೇಳ್ಬಿಟ್ಟು. ಗ್ಯಾಸ್ ಎಲ್ಲ ಒಂದೇ, ಆದರೆ ಹೆಸರು ಮಾತ್ರ ಬೇರೆ ಬೇರೆ.
ಏಜೆನ್ಸಿ ಮಾತ್ರ ಬೇರೆ ಬೇರೆ,
ಹಾಂ, ಬೇರೆ ಬೇರೆ ಏಜೆನ್ಸಿ ಎಲ್ಲ ಹೆಸರು ಬೇರೆ, ಹೆಸರು ಬೇರೆ.
ಹೆಸರು ಬೇರೆ. ಯಾವುದೆಲ್ಲ ಕಂಪನಿಯಲ್ಲಿ ನೀವು ಡ್ಯೂಟಿ ಮಾಡಿದ್ದೀರಾ ಸರ್?
ನಾನು ಯಾವ ಕಂಪನಿ ಮಾಡಿಲ್ಲ. ನಾನು ಈ ಭಾರತ್ ಇದು ಬಿಟ್ಟ ಮೇಲೆ ಯಾವುದು ಮಾಡಿಲ್ಲ, ಯಾವುದು ಮಾಡಿಲ್ಲ.
ಯಾವುದು ಮಾಡಿಲ್ಲ. ಹಾಗೆ
ನಾನು ಸ್ವಂತ ಗಾಡಿ ಇತ್ತು, ಅದು ಮಾರಿದೆ. ಮಾರಿಬಿಟ್ಟು ಒಂದು ಇದಕ್ಕೆ ಸೇರಿಕೊಂಡೆ.
ಸರ್, ಇವಾಗ ಹೊಸದಾಗಿ ಇದಕ್ಕೆ ಡ್ರೈವರ್ ಆಗಿ ಬರ್ಬೇಕಂದ್ರೆ ಏನೆಲ್ಲ ರೂಲ್ಸ್ ಇದೆ ಇದಕ್ಕೆ?
ಹೊಸದಾಗಿ ಹೊಸದಾಗಿ ಬರ್ಬೇಕಾದ್ರೆ ನಮ್ಮದು ಕೆಮಿಕಲ್ ಲೈಸೆನ್ಸ್ಗೆ ಅಟ್ಯಾಚ್ ಆಗಿರ್ಬೇಕು.
ಹಾಂ,
ಕೆಮಿಕಲ್ ಲೈಸೆನ್ಸ್ ಒಂದು ಸಿಗ್ತದೆ. ಅದು ಒಂದು ಬೆಂಗಳೂರು, ಒಂದು ಮಂಗಳೂರು ಮಾತ್ರ ಮಾಡೋದು.
ಬೇರೆ ಎಲ್ಲೂ ಮಾಡಲ್ಲ,
ಅದು ಬೇರೆ ಎಲ್ಲಿ ಮಾಡೋದಿಲ್ಲ. ಅದು ಬಿಟ್ಟರೆ ಧಾರವಾಡದಲ್ಲಿ ಮಾಡ್ತಾರಂತ ನನಗೆ ಗೊತ್ತಿಲ್ಲ. ಅದನ್ನು ಈ ಲೈಸೆನ್ಸಿಗೆ ಅಟ್ಯಾಚ್ ಮಾಡಬೇಕು, ಹಜಾರ್ಡ್ ಅಂತ ಹೇಳ್ಬಿಟ್ಟು. ಮತ್ತು ಎರಡನೇ ಪೊಲೀಸು ವೆರಿಫಿಕೇಷನ್ ಬೇಕು. ಏನಂತಾರೆ ಅವ್ರದ್ದು ಕೇಸು ಗೀಸು ಏನಿಲ್ಲ ಈ ಥರ ಅಂತ ಹೇಳ್ಬಿಟ್ಟು. ಮತ್ತು ಆಧಾರ್ ಕಾರ್ಡ್ ಬೇಕು, ID card ಬೇಕು ನಮ್ಮದು. ಅದನ್ನು ತಗೊಂಡೋಗಿ ಫಿಲ್ಲಪ್ ಮಾಡಿ ಕೊಟ್ಟರೆ ನಮಗೆ ಐಡಿಯಾ ಒಂದು ಕಾರ್ಡ್ ಥರ ಸಿಗ್ತದೆ. ಅದು ಕುತ್ತಿಗೆ ಹಾಕಿ ಅದು ನಾವು ಈಗ ಈ ಗಾಡೀಲಿದ್ದರೆ ಇದರಲ್ಲೇ ಇರ್ಬೋದು. ಇದು ಚೇಂಜ್ ಆದರೆ ಅದು ಚೇಂಜ್ ಮಾಡಬೇಕು, ಅದು ಚೇಂಜ್ ಮಾಡಬೇಕು.
ಅದು ಚೇಂಜ್ ಆಗುತ್ತೆ.
ID card ಮಾತ್ರ.
ಈ ಗಾಡಿ ಬಂದು ಎಷ್ಟು ಮಂತ್ ಆಯ್ತು ಸರ್?
ಇದು ಈಗ ಬಂದು 2.5-3 ತಿಂಗಳು ಆಗಿರ್ಬೋದು.
ಒಂದಾಗಿಂದ ನೀವೇ ಓಡಿಸ್ತಿದ್ದೀರಾ?
ಹೌದೌದು
ನೀವೇ. ಇದು ಅಶೋಕ್ ಲೇಲ್ಯಾಂಡ್ ಬಾಸ್ ಅಲ್ವಾ?
ಹೌದೌದು.
ಹೇಗೆ ಸರ್?
ಇದೇನು ತೊಂದರೆ ಇಲ್ಲ. ಇದು ಏನಂತಾರೆ 32 ಸೆನ್ಸರು. ಏನಾರು ಸ್ವಲ್ಪ ಏನಾರು ಪ್ರಾಬ್ಲಮ್ ಆಗ್ಬಿಟ್ರೆ ರೇಸ್ ಆಗೋದಿಲ್ಲ. ಮತ್ತು ಮೇಲೆ ಒಂಥರ ರೇಸ್ ಅಂತಂದರೆ ನಮಗೆ ಗೊತ್ತಾಗೋದಿಲ್ಲ. ಮತ್ತು ಇಲ್ಲೋರೆ ಶೋರೂಮ್ ಅವ್ರನ್ನ ಕರಿಬೇಕು.
ಸರ್, ಇವಾಗ ಏನಾದರೂ ರೂಲ್ಸ್ ಇದೆಯಾ ನಿಮ್ಮ ಕಂಪನಿಯಲ್ಲಿ? ಇಷ್ಟೇ ಡೀಸೆಲ್ ಎವರೇಜ್ ಕೊಡಬೇಕು,
ಇಲ್ಲ ಇಲ್ಲ, ಅದು ನಮ್ಮ ಕಂಪ್ನಿಯವರು ಹೇಳೋಕ್ಕಿಲ್ಲ, ನಮ್ಮ ಓನರ್ ಹೇಳ್ತಾರೆ.
ಓನರು
ಹಾಂ,
ಎಷ್ಟು ಕೊಡಬೇಕಂತ ಇದೆ ಸರ್?
ಅದೇ 3 5 ಅಲ್ಲ 4 5 4 4 ಅವರು ಹೇಳ್ತಾರೆ.
4-5. ನೀವು ಫಸ್ಟ್ ಬಂದಾಗ ಏನೋ ಅನಿಸಿಲ್ವಾ ನಿಮಗೆ ರೂಲ್ಸ್ ಎಲ್ಲ ಕೇಳಿ ಫಸ್ಟ್ ಸ್ಟಾರ್ಟಿಂಗಲ್ಲಿ?
ಅಲ್ಲ, ಸ್ಟಾರ್ಟಿಂಗ್ ನನಗೆ ಬೇಡ ಅಂತ ಆಯಿತು. ಒಂದು 10 15 20 ದಿನಲ್ಲಿ ಬೇಡ ಅಂತ ಬಿಟ್ಟು ಹೋಗ್ಬಿಡೋಣ ಅಂತ ಆಯಿತು. ಮತ್ತು ನೋಡೋಣ, ಎಷ್ಟು ಕಷ್ಟ ಆದರೂ ನೋಡೋಣ ಈ ಥರ ಇದು ಅಂತ ಬಿಟ್ಟು ಲಾಸ್ಟಿಗೆ ನನಗೆ ಸೆಟ್ ಆಗ್ಬಿಡ್ತು.
ಸೆಟ್ ಆಗಿಬಿಡ್ತು.
ಈಗ 10ನೇ ವರ್ಷ ನಡೀತಿರೋದು.
ಸರ್, ಇದರಲ್ಲಿ ನಿಮಗೆ ಸ್ಯಾಲ್ರಿ ಎಲ್ಲ ಎಷ್ಟು ಬರುತ್ತೆ ಸರ್?
ಅದು ಹೇಳೋಕ್ಕಾಗೋದಿಲ್ಲ. ನಾವು ಓಡಿಸಿದಷ್ಟು ಕಿಲೋಮೀಟ್ರಿಗೆ 6 ರೂಪಾಯಿ, ಒಂದೊಂದು ಸಲ 20,000 ಬರ್ತದೆ, ಒಂದೊಂದು ಸಲ 30,000 ಬರ್ತದೆ. ನಮಗೆ ಟ್ರಿಪ್ ಆದಂಗೆ. ಮತ್ತು ನಾವು ಇನ್ನೂ ಬೇಡ ಇವತ್ತು ನೋಡಬೇಡ ನಾಳೆ ಮಾಡೋಣ ಟ್ರಿಪ್ ಮಾಡಿದ್ರೆ ನಮಗೆ ಸಂಬಳ ಸಿಕ್ಕೋಕ್ಕಿಲ್ಲ. ನಮ್ಮ ಮನೆ ಕಡೆ ಸ್ವಲ್ಪ ಕಷ್ಟ ಇರ್ತದೆ, ಅದು ನಾವು ನೋಡಬೇಕಲ್ಲ.
ಹೌದು. ಮಂತಿಗೆಲ್ಲ ಎಷ್ಟು ಟ್ರಿಪ್ ಆಗುತ್ತೆ ಜಾಸ್ತಿ ಅಂದರೆ?
ನಂದು ಈ ತಿಂಗಳು 12 ಆಯಿತು. 12ಕ್ಕೆ ಒಂದು 5,800 ಕಿಲೋಮೀಟ್ರ್ ಆಗಿರ್ಬೋದು. ಅದರಲ್ಲಿ ಪ್ಲ್ಯಾಂಟ್ ಇದು ರನ್ನಿಂಗ್ ಕಿಲೋಮೀಟ್ರು ಗಾಡಿ ಓಡಿದ ಕಿಲೋಮೀಟ್ರ್, ಪ್ಲ್ಯಾಂಟ್ ಕಿಲೋಮೀಟ್ರ್ ಅಷ್ಟು ಕೊಡೋದಿಲ್ಲ.
ಅಷ್ಟು ಕೊಡೋಣ.
ಅವ್ರದ್ದು ಸರ್ವೆ ಮಾಡಿರ್ತಾರೆ. ಇಲ್ಲಿಂದ ಈಗ ಕಾರವಾರ, ಮಂಗಳೂರಿಂದ ಕಾರವಾರ, CCW Venkateshwara ಇಲ್ಲ ಇದು ಅವರೆಲ್ಲ ಸರ್ವೆ, ಅದೊಂದು ಮಿಷಿನ್ ಉಂಟು, ಅದೆಲ್ಲ ಸರ್ವೆ ಮಾಡಿರ್ತಾರೆ. ಆ ಕಿಲೋಮೀಟ್ರ್ ಮಾತ್ರ ಕೊಡೋದು. ನಮ್ಮ ರನ್ನಿಂಗ್ ಕಿಲೋಮೀಟ್ರಿಗೆ ಅವರಿಗೂ ಒಂದು 30, 40, 50 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಬರುತ್ತೆ.
ಹೆಚ್ಚು ಕಡಿಮೆ ಬರುತ್ತೆ.
ಹಾಂ, ಹೌದು.
ಹಾಗೆ.
ಅದೆಲ್ಲ ಮಿಷಿನ್ ಅವರು.
ಹೌದು.
ಎಷ್ಟು ಕಿಲೋಮೀಟ್ರ್ ಬಂತು ಆಗ ದುಡ್ಡು ಕರೆಕ್ಟಾಗಿ ಅದು ನಮ್ಮ ಓನರ್ ಹಾಕೋದು.
ಕರೆಕ್ಟಾಗಿ.
ಇಲ್ಲಿ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ.
ಈಗ ಇನ್ನು ನಾ ಬೆಳಿಗ್ಗೆ ಇಲ್ಲಿಂದ ಆರಾಮಲ್ಲಿ ಹೋಗ್ತೀನಿ. ಅಲ್ಲಿ 9, 9:15ಕ್ಕೆ ಬರ್ತಾರೆ, 11, 11:30ಗೆ ಬಿಡ್ತಾರೆ. ಆರಾಮಲ್ಲಿ ಹೋಗ್ತೀನಿ.
Okay, thank you, thank you so much, thank you.
ಹಾಂ, ಆಯ್ತು ಆಯ್ತು.